ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನ ನೋಡೋಣ. ಮೊದಲಿಗೆ ಪ್ರಶಾಂತ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 5/8/2000, ಸಮಯ 11:40 ಬೆಳಗ್ಗೆ. ಅವರ ಪ್ರಶ್ನೆ, MCom ಆಗಿದೆ, ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ಹಾಗೆ ಮನೆ ಪೂರ್ಣ ಯಾವಾಗ ಆಗಬಹುದು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪ್ರಶಾಂತ್ ಅವರ ಪ್ರಶ್ನೆ ಒಂದು ವೃತ್ತಿ ಸಂಬಂಧಿ ಮತ್ತೊಂದು ಮನೆ ಸಂಬಂಧಿ ಪ್ರಶ್ನೆ ಕಳಿಸಿದ್ದಾರೆ. ಯಾವಾಗ ಅನುಕೂಲ ಆಗುತ್ತೆ ಅಂತ ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಲಾಭದಲ್ಲಿದ್ದಾನೆ ಬುಧ, ಬಹಳ ಒಳ್ಳೆಯದು. ಮತ್ತು ಮೌಢ್ಯತೆ ಏನೂ ಇಲ್ಲ, ಹೀಗಾಗಿ ಅದು ಅದೃಷ್ಟ. ಅಲ್ಲಿ ರವಿಯೂ ಇದ್ದಾನೆ, ಹೀಗಾಗಿ ಬುಧಾದಿತ್ಯ ಯೋಗ ಏನು ಲಾಭದಲ್ಲಿದೆ, ಬಹಳ ಒಳ್ಳೆಯದದು. ಈಗ ಗುರುದಶೆಯಲ್ಲಿ ಗುರುಭುಕ್ತಿ ನಡೀತಾ ಇದೆ. ಗುರು ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥದ್ದು ಆತ ಭಾಗ್ಯಸ್ಥಾನದಲ್ಲಿ, ಹೀಗಾಗಿ ಅನುಕೂಲ. ಇದೆಲ್ಲ ಒಳ್ಳೆಯ ಲಕ್ಷಣವೇ. ಈಗ ಚೆನ್ನಾಗಿದೆ ಸಮಯ ನಿಮಗೆ. ಈಗ ಮನೆ ಯಾವಾಗ ಆಗುತ್ತೆ ಅಂತ ಕೇಳಿದ್ರಲ್ವಾ, ಮನೆಗೆ ಅವಕಾಶ ಇದೆ. ಈಗ 2025 ಜೂನ್ ಒಳಗೆ ಆಗುವ ಸಾಧ್ಯತೆ ಇದೆ. ಮುಂದಿನ ವರ್ಷ ಜೂನ್ ಒಳಗೆ ಆಗುವ ಸಾಧ್ಯತೆ ಇದೆ. 2028 ಜನವರಿ ನಂತರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಒಂದು ಒಳ್ಳೆಯ ಭದ್ರತೆ, ಸ್ಥಾನ, ಪ್ರಶಂಸೆ ಇತ್ಯಾದಿಗಳಿಗೆ ಪಾತ್ರರಾಗ್ತೀರಾ ನೀವು. ಯಾಕಪ್ಪ ಅಂದರೆ ಕರ್ಮಾಧಿಪತಿ ಕಾಲ ಅಂತಕ್ಕಂಥದ್ದು ಪ್ರಾರಂಭವಾಗುತ್ತೆ. ಅವನು ಬುಧ ಲಾಭದಲ್ಲಿದ್ದಾನೆ. ಹೀಗಾಗಿ ಈ ಯಾರು ವೃತ್ತಿಯನ್ನು ನಿರ್ಮಾಣ ಮಾಡಿ ಆ ಸೌಖ್ಯವನ್ನು ತಂದುಕೊಡ್ತಾನೋ ಆ ಗ್ರಹದ ಟೈಮ್ ಶುರುವಾಗಬೇಕು ನಿಮಗೆ. ಅದು 2028ರಲ್ಲಿ ಶುರುವಾಗುತ್ತೆ. ಇನ್ನು ಸ್ವಲ್ಪ ವರ್ಷಗಳ ಕಾಲ ತುಂಬ ಚೆನ್ನಾಗಿದೆ. ಆಮೇಲೆ ಚೆನ್ನಾಗಿರ್ತೀರ, ಯೋಚನೆ ಮಾಡೋದು ಬೇಡ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಾನ್ನಿಧ್ಯ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 15/10/2019, ಸಮಯ 12:45 ಮಧ್ಯಾಹ್ನ. ಅವರ ಪ್ರಶ್ನೆ, ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಾನ್ನಿಧ್ಯ ಅವರ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿದಾಗ ಹೇಗಿದೆ ಅಂತ ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ಇದು ಧನು ಲಗ್ನವಾಗಿದೆ. ಲಗ್ನದಿಂದ ದ್ವಿತೀಯಾಧಿಪತಿ. ಇನ್ನು ಪುಟ್ಟ ಮಗು, ಯಾಕಷ್ಟು ತಲೆ ಕೆಡಿಸ್ಕೊಳ್ತೀರಾ? ಚೆನ್ನಾಗಿ ಓದ್ತಾಳೆ, ಯೋಚನೆ ಮಾಡಬೇಕಾಗಿಲ್ಲ. ಈಗ ಪ್ರಸ್ತುತ ನಡೀತಾ ಇರ್ತಕ್ಕಂಥದ್ದು ಶುಕ್ರದಶೆಯಲ್ಲಿ ಈಗ ಚಂದ್ರನ ಕಾಲ ನಡೀತಾ ಇದೆ. ಚಂದ್ರ ಜಾತಕದಲ್ಲಿ ಕೃಷ್ಣ ಪಕ್ಷ ದ್ವಿತೀಯ, ಇವತ್ತು ಕೂಡ ಕೃಷ್ಣ ಪಕ್ಷದ ದ್ವಿತೀಯ. ಹೀಗಾಗಿ ಇದೇ ಕೃಷ್ಣ ಪಕ್ಷದ ದ್ವಿತೀಯದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಚೆನ್ನಾಗಿದೆ, ಚಂದ್ರನ ಬಲ ಚೆನ್ನಾಗಿದೆ, ಒಳ್ಳೆಯ ಚೆನ್ನಾಗಿದೆ, ಚೆನ್ನಾಗಿ ಅಭ್ಯಾಸ ಆಗುತ್ತೆ, ಒಳ್ಳೆ ಚೆನ್ನಾಗಿ ಹೆಸರು ಮಾಡ್ತಾರೆ, ಚೆನ್ನಾಗಿರುತ್ತೆ. ಆತಂಕ ಇಟ್ಕೊಳ್ಳುವ ಅವಶ್ಯಕತೆ ಇಲ್ಲ. ಈಗ ಈ ಏನು ಪ್ರಾಥಮಿಕ ಹಂತ ಮುಗಿಯುವವರೆಗೆ ಆಂಜನೇಯ ಸ್ವಾಮಿಗೆ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಿನ್ನಿಸಿ, ಅದು ತುಂಬ ಸಹಾಯವಾಗುತ್ತೆ. ಪ್ರತಿ ಶನಿವಾರ ಶನಿವಾರ ಆಂಜನೇಯ ಸ್ವಾಮಿ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗಿ ಬನ್ನಿ, ಅದೆಲ್ಲ ಒಳ್ಳೆಯದು, ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಪ್ರಸನ್ನಗೌಡ ಅವರು ಅವರ ಮಗನ ಬಗ್ಗೆ ಸಂದೇಶವನ್ನ ಕಳಿಸಿದ್ದಾರೆ. ಉಡುಪಿಯಿಂದ ಸಂದೇಶ ಬಂದಿದೆ. ಅವರ ಹುಟ್ಟಿದ ದಿನಾಂಕ 14/3/2010, ಸಮಯ 8:35 ಬೆಳಗ್ಗೆ. ಅವರ ಪ್ರಶ್ನೆ, ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪ್ರಸನ್ನಗೌಡ ಅವರ ಪ್ರಶ್ನೆ ಅವರ ಮಗನ ಕುರಿತಾಗಿ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಲ್ವಾ, ಜಾತಕವನ್ನು ನೋಡೋಣ.
ನೋಡಿ, ಇದು ಮೇಷಲಗ್ನವಾಗಿದೆ. ಲಗ್ನದಿಂದ ಪಂಚಮಾಧಿಪತಿಯಾಗಿರ್ತಕ್ಕಂತಹ ರವಿ ಲಾಭದಲ್ಲಿದ್ದಾನೆ, ತುಂಬ ಒಳ್ಳೆಯದಿದು. ಲಾಭದ ರವಿ ಬುಧರ ಯುತಿ, ಗುರು ಯುತಿ ಇದೆಯಲ್ಲ, ಭಾಗ್ಯಾಧಿಪತಿ ಜೊತೆಗಿದ್ದಾನಲ್ಲ, ಇದೆಲ್ಲ ಒಳ್ಳೆಯ ಲಕ್ಷಣ. ಏನಾದ್ರು ನೋಡಿ, ಇವರಿಗೆ ರವಿ ಗುರು ಅಂದ ತಕ್ಷಣ ನಮಗೆ ಒಂದು ಔಷಧಕ್ಕೆ ಸಂಬಂಧಿಸಿದ ಹಾಗೆ, ಇನ್ನೊಂದು ಲಾಗೆ ಸಂಬಂಧಿಸಿದ ಹಾಗೆ ಪ್ರಯತ್ನ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು. ಲಾ ಓದಿದ್ರೆ ತುಂಬ ಚೆನ್ನಾಗಿರ್ತದೆ, ಅವಕಾಶ ಆಗುತ್ತೆ ಚೆನ್ನಾಗಿ, ಅದು ಆ ಪ್ರಯತ್ನ ಮಾಡಬಹುದು. ಅದರ ಹೊರತಾಗಿ ಇವರಿಗೆ ಔಷಧ ಕ್ಷೇತ್ರಗಳು ಯಾವುದನ್ನು ಪ್ಯಾರಾಮೆಡಿಕಲ್ ಅಂತೀವೋ ಆ ಕ್ಷೇತ್ರ ಕೂಡ ತುಂಬ ಚೆನ್ನಾಗಾಗುತ್ತೆ. ಹೀಗಾಗಿ ಆ ನಿಟ್ಟಿನಲ್ಲಿ ಪ್ರಯತ್ನ ಸಾಗಲಿ, ತುಂಬ ಅನುಕೂಲ ಆಗುತ್ತೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕುಸುಮ ಅವರು ಅವರ ಮಗನ ಬಗ್ಗೆ ಸಂದೇಶವನ್ನ ಕಳಿಸಿದ್ದಾರೆ ಬೆಂಗಳೂರಿಂದ. ಅವರ ಹುಟ್ಟಿದ ದಿನಾಂಕ 24/1/2024, ಸಮಯ 8:11 ಬೆಳಗ್ಗೆ. ಅವರ ಪ್ರಶ್ನೆ ಹೆಸರು ಮತ್ತು ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಕುಸುಮ ಅವರ ಪ್ರಶ್ನೆ ಮಗುವಿನ ಬಗ್ಗೆ ಅವರು ಕೇಳಿದ್ದಾರೆ, ಹೆಸರಿನ ಬಗ್ಗೆ ತಿಳಿಸಿ ಅಂತ, ಮತ್ತು ಹೇಗಿದೆ ಜಾತಕ ನೋಡೋಣ. ಇದು ಪುನರ್ವಸು ನಕ್ಷತ್ರ, ಅದು ಮಿಥುನ ರಾಶಿ, ಚಂದ್ರನಿಗೆ ಪಕ್ಷದ ಬಲ ಚೆನ್ನಾಗಿದೆ. ಇದು ಲಗ್ನ ಕುಂಭಲಗ್ನ, ಲಗ್ನದಲ್ಲಿ ಶನೈಶ್ಚರ ಇರ್ತಕ್ಕಂಥದ್ದು ಚೆನ್ನಾಗಿದೆ, ಅದು ಶಶಯೋಗವನ್ನು ಹೇಳುತ್ತೆ. ಹೀಗಾಗಿ ಅನುಕೂಲ ಇದೆ, ಆತಂಕ ಬೇಡ. ಪ್ರಸ್ತುತ ಗುರುದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಗುರುಭುಕ್ತಿ, ಗುರುವು ಕೂಡ ತುಂಬ ಚೆನ್ನಾಗಿದ್ದಾನೆ ಮಿತ್ರ ಕ್ಷೇತ್ರದಲ್ಲಿ, ಹೀಗಾಗಿ ಹೆಚ್ಚಿನ ಅನುಕೂಲ ಇದೆ, ಆತಂಕ ಪಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಚಂದ್ರ ಇರ್ತಕ್ಕಂಥದ್ದು ಪುನರ್ವಸು ಮೊದಲನೇ ಪಾದದಲ್ಲಿ, ಹೀಗಾಗಿ ಕೇಕೋ ಹಾಹಿ ಪುನರ್ವಸು ಅಂತ ಇರ್ತಕ್ಕಂಥದ್ದು. ಹೀಗಾಗಿ ಕೆ ಆ ಅಕ್ಷರದಿಂದ ನೀವು ಹೆಸರನ್ನು ಇಡಬಹುದು. ಅದರ ಹೊರತಾಗಿಯೂ ಕೂಡ ನಿಮ್ಮ ಇಷ್ಟವಾಗಿರ್ತಕ್ಕಂಥ ವ್ಯವಹಾರ ನಾಮ ಅಂತ ಏನಂತೀವಿ ಆ ರೀತಿಯಲ್ಲಿ ಹೆಸರನ್ನು ಇಡಬಹುದು. ನಿಮಗೆ ಯಾವುದು ಇಷ್ಟವೋ ಆ ಹೆಸರನ್ನು ಇಡಿ, ತೊಂದರೆ ಇಲ್ಲ, ಚೆನ್ನಾಗಿದೆ. ಮೊದಲನೇದಾಗಿ ಮೂಲಭೂತವಾಗಿ ನಮಗೆ ಗ್ರಹಗಳ ಬಲ ಚೆನ್ನಾಗಿರಬೇಕು, ಲಗ್ನಾಧಿಪತಿ ತುಂಬ ಚೆನ್ನಾಗಿರಬೇಕು ಆರೋಗ್ಯದ ದೃಷ್ಟಿಯಿಂದ. ಹೀಗಾಗಿ ತುಂಬ ಚೆನ್ನಾಗಿದೆ, ಇದೊಂದು ಒಳ್ಳೆಯ ಯೋಗ. ಶಶಯೋಗದಲ್ಲಿ ಶಸ್ತ್ರ ಸರ್ವಜನೈಹಿ ಸಭೃತ್ಯ ಬಲವಾನ್ ಅಂತ ಹೇಳುತ್ತೆ. ಹೀಗಾಗಿ ಒಂದು ಖ್ಯಾತಿ, ಸಮಾಜದಲ್ಲಿ ಒಂದು ಖ್ಯಾತಿ ಪಡಬೇಕಲ್ಲ, ಅಂಥದ್ದೊಂದು ಲಕ್ಷಣ ಖಂಡಿತ ಇದೆ. ಚೆನ್ನಾಗಿರುತ್ತೆ ಮಗು, ಯೋಚನೆ ಮಾಡಬೇಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ದೀಪೇಶ್ ಅವರು ಉಡುಪಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 12/11/2004, ಸಮಯ 1:40 ಮಧ್ಯಾಹ್ನ. ಅವರ ಪ್ರಶ್ನೆ BCom ಆಗಿದೆ, ಸರ್ಕಾರಿ ಕೆಲಸ ಆಗುತ್ತಾ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ದೀಪೇಶ್ ಅವರ ಪ್ರಶ್ನೆ ಸರ್ಕಾರಿ ನೌಕರಿಗೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ಜಾತಕ ನೋಡೋಣ. ಸರ್ಕಾರಿ ನೌಕರಿಗೆ ಕರ್ಮಾಧಿಪತಿ ರವಿ, ಶನೈಶ್ಚರ ಇವರ ಅನುಗ್ರಹ ಬೇಕು ಅಂತ ಶಾಸ್ತ್ರ ನಿರೂಪಿಸುತ್ತೆ. ಇಲ್ಲಿ ರವಿ ನೀಚನಾಗಿದ್ದಾನೆ, ಶನೈಶ್ಚರ ಕೂಡ ಷಷ್ಠದಲ್ಲಿ ದುಸ್ಥಾನದಲ್ಲಿದ್ದಾನೆ, ಶತ್ರುವಿನ ಮನೆಯಲ್ಲಿ ಬೇರೆ. ನಿಮ್ಮ ಜಾತಕದಲ್ಲಿ ಸರ್ಕಾರಿ ನೌಕರಿಗೆ ಅವಕಾಶಗಳು ಬಹಳ ಕಡಿಮೆ ಇದೆ. ಹೀಗಾಗಿ ನೀವೇನನ್ನು ಮಾಡಬಹುದಪ್ಪ ಅಂತಂದರೆ, ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಗ್ರಹಪ್ರದ ಅಂತಂದರೆ ಕುಜ. ಹೀಗಾಗಿ ಕುಜನಿಗೆ ಈ ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ಲು, ಆಟೋಮೊಬೈಲ್ಸು ಅಥವಾ ಮೆಕ್ಯಾನಿಕಲ್, ಕೆಮಿಕಲ್ ಈ ರೀತಿಯಲ್ಲಿ ಪ್ರಯತ್ನ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಆ ಒಂದು ಕ್ಷೇತ್ರಗಳಲ್ಲಿ ಮತ್ತು ಅಲ್ಲಿ ಚಂದ್ರನು ಸೇರಿದ್ದಾನೆ, ಚಂದ್ರನಿಗೂ ಪಕ್ಷದ ಬಲ ಇಲ್ಲ. ಆದರೆ ಕುಜನ ಒಂದು ಕಾರಣದಿಂದಾಗಿ ನೀವು ಒಂದು ಹೋಟೆಲ್ ಇಂಡಸ್ಟ್ರಿ ಕೂಡ ಟ್ರೈ ಮಾಡಬಹುದು. ಇಷ್ಟು ಕ್ಷೇತ್ರಗಳಲ್ಲಿ ನೀವು ಕೆಲಸ ಆಯ್ಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಜಾತಕ ಸೂಚಿಸ್ತಾ ಇದೆ. ಹೀಗಾಗಿ ಆ ರೀತಿಯಲ್ಲಿ ಪ್ರಯತ್ನ ಮಾಡಿ, ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗಲಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಆದರ್ಶ್ ಅವರು ರಾಯಚೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 11/9/2020, ಸಮಯ 1:45 ಮಧ್ಯಾಹ್ನ. ಅವರ ಪ್ರಶ್ನೆ, ಮಾತು ಬರ್ತಾ ಇಲ್ಲ, ಪರಿಹಾರ ತಿಳಿಸಿ, ಶಿಕ್ಷಣದ ಬಗ್ಗೆ ಹೇಳಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಆದರ್ಶ್ ಅವರ ಪ್ರಶ್ನೆ, ಮಾತು ಬರ್ತಾ ಇಲ್ಲ, ಇದಕ್ಕೇನು ಪರಿಹಾರ, ವಿದ್ಯಾಭ್ಯಾಸ ಹೇಗಿದೆ ಅಂತ ಕೇಳಿದ್ದಾರೆ. ಜಾತಕವನ್ನು ನೋಡೋಣ. ನೋಡಿ, ಇದು ಧನು ಲಗ್ನ. ಲಗ್ನದಿಂದ ದ್ವಿತೀಯದಲ್ಲಿ ಶನೈಶ್ಚರ, ಅದು ಅವನ ಮನೆ ಸ್ವಕ್ಷೇತ್ರ. ಶನೈಶ್ಚರ ಸ್ವಲ್ಪ ವಿಳಂಬದ ದೇವತೆ ಅಲ್ವಾ, ವಿಳಂಬದ ಗ್ರಹ. ಹೀಗಾಗಿ ಆತಂಕ ಮಾಡ್ಕೋಬೇಡಿ. ಶುಕ್ರ ದೃಷ್ಟಿ ಬೇರೆ ಇದೆ, ಇದೆಲ್ಲ ಅನುಕೂಲ ಆಗುತ್ತೆ, ಯೋಚನೆ ಮಾಡೋದು ಬೇಡ, ಬರುತ್ತೆ, ಯೋಚನೆ ಮಾಡಬೇಡಿ. ಪ್ರಸ್ತುತ ನಡೀತಾ ಇರತಕ್ಕಂಥದ್ದು ರಾಹು ದಶೆಯಲ್ಲಿ ಗುರುವಿನ ಭುಕ್ತಿ ನಡೀತಾ ಇದೆ, ಅದು ಕೂಡ ಚೆನ್ನಾಗಿದೆ, ಯೋಚನೆ ಮಾಡೋದು ಬೇಡ. ನೀವು ಒಂದು ಸಲ ಸಾಧ್ಯವಾದರೆ ಶೃಂಗೇರಿ ಶಾರದಮ್ಮನವರ ಸನ್ನಿಧಾನಕ್ಕೆ ಹೋಗಿ ಬೆಳ್ಳಿ ನಾಲಿಗೆ ಮಾಡಿಸಿ, ಅದರಲ್ಲಿ ವರ್ಣಮಾಲೆಯನ್ನು ಆ ಇಂದ ಕ್ಷವರೆಗೆ ಏನು ವರ್ಣಮಾಲೆ ಇದೆ ಆ ಇ ಅದನ್ನು ಅದರಲ್ಲಿ ಬರೆಸಿ, ಅಲ್ಲಿ ಹೋಗು ಒಂದು ಪೂಜೆ ಮಾಡಿಸಿ ಅದನ್ನು ಸಮರ್ಪಣೆ ಮಾಡಿ ಬನ್ನಿ, ಅನುಕೂಲ ಆಗುತ್ತೆ. ಆತಂಕ ಮಾಡ್ಕೊಳ್ಬೇಡಿ. ಇದು ಏನು ತೊಡಕು ಕಾಣ್ತಾ ಇಲ್ಲ, ಸ್ವಲ್ಪ ನಿಧಾನಗತಿಯಲ್ಲಿ ಬರುತ್ತಷ್ಟೇ, ಯೋಚನೆ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದುಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ 12 ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.